Akashvani Mangalore. ಸಮೃಧ್ಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿವಿಧ ಯೋಜನೆ ಅಭಿವೃದ್ಧಿ ಬಗೆಗಿನ ಮಾಹಿತಿ ಆಧಾರಿತ ಕಾರ್ಯಕ್ರಮ.
ಇಂದಿನ ಸಮೃಧ್ಧಿ ಕಾರ್ಯಕ್ರಮದಲ್ಲಿ ಆತ್ಮನಿರ್ಭರ ಭಾರತ ಅಭಿಯಾನ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ಯೋಜನೆ ಪಿಎಂಎಫ್ಎಂಇ ಈ ಯೋಜನೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿದ್ದಾರೆ ಉಡುಪಿ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ವೆಂಕಟೇಶ್.
ಪ್ರಸ್ತುತಿ ಮತ್ತು ನಿರೂಪಣೆ ಪ್ರದೀಪ್ ಡಿಎಂ ಹಾವಂಜೆ.
ನಮ್ಮೆಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ಔಪಚಾರೀಕರಣ ಯೋಜನೆ ಆತ್ಮನಿರ್ಭರ ಭಾರತ ಅಭಿಯಾನ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದಾರೆ ಆತ್ಮನಿರ್ಭರ ಭಾರತ ಅಭಿಯಾನ ಉಡುಪಿ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ವೆಂಕಟೇಶ್ ಇವರು. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸರ್, ಮೊದಲನೇದಾಗಿ ಆತ್ಮನಿರ್ಭರ ಭಾರತ ಅಭಿಯಾನ ಅಂತ ಹೇಳಿದ್ರೆ ಏನು ಸರ್?
ಆತ್ಮೀಯ ಮಂಗಳೂರು ಆಕಾಶವಾಣಿ ಕೇಳುಗರಿಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆ ಆತ್ಮನಿರ್ಭರ ಭಾರತ ಅಭಿಯಾನ ಅಡಿಯಲ್ಲಿ ಪ್ರಾರಂಭವಾದ P M F M E ಯೋಜನೆ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡ್ತಾ ಇದ್ದೀನಿ. ನನ್ನ ಹೆಸರು ವೆಂಕಟೇಶ್ ಅಂತ ಹೇಳಿ, P M F M E ಜಿಲ್ಲಾ ಸಂಪನ್ಮೂಲ ವ್ಯಕ್ತಿ, ಉಡುಪಿ ಜಿಲ್ಲೆ ಕೃಷಿ ಇಲಾಖೆ. ಕೃಷಿ ಇಲಾಖೆಯಿಂದ ಸೆಕೆಂಡರಿ ಕೃಷಿಗೆ ರೈತರು ಬೆಳೆದ ಉತ್ಪನ್ನಗಳಿಗೆ ಮೌಲ್ಯವರ್ಧನೆ ಮಾಡುವಂಥ ಯೋಜನೆ ಈ P M F M E ಆಗಿದೆ. ಇದನ್ನು ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆ ಅಂತ ಕರಿತೀವಿ. ಕಿರು ಆಹಾರ ಘಟಕಗಳು ಅಂತ ಹೇಳಿದರೆ, ಈಗ ನಮ್ಮ ಮನೇಲಿ ರೈತರಿಗೆ ಬೆಳೆದಂಥ ಕೊಬ್ಬರಿ, ತೆಂಗಿನಕಾಯಿ ಇರ್ಬೋದು, ತೆಂಗಿನಕಾಯಿಯನ್ನು ಸೀದಾ ಮಾರಾಟ ಮಾಡ್ತಾರೆ. ಅದೇ ತೆಂಗಿನಕಾಯಿಯಿಂದ ಎಣ್ಣೆ ತೆಗೆಯುವಂಥದ್ದು, ಎಣ್ಣೆ ಗಾಣಗಳನ್ನು ಮಾಡುವಂಥದ್ದು, ಅಥವಾ ಕೊಬ್ಬರಿ ಪೌಡ್ರ್ ಮಾಡುವಂಥದ್ದು, ಅಥವಾ ತೆಂಗಿನಕಾಯಿ ಮಿಲ್ಕನ್ನು ರೆಡಿ ಮಾಡುವಂಥದ್ದು, ಈ ರೀತಿ ಸೆಕೆಂಡರಿ ಕೃಷಿ ಮಾಡೋದ್ರ ಮೂಲಕ ರೈತರನ್ನು ಉದ್ದಿಮೆದಾರರಾಗಿ ಮಾಡುವುದು ಈ ಯೋಜನೆಯ ಮೂಲ ಉದ್ದೇಶ. ಈ ಯೋಜನೆಯಲ್ಲಿ ತಗೊಂಡಂಥ ಸಾಲಕ್ಕೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಇರುತ್ತೆ. ಉದಾಹರಣೆ, ಹತ್ತು ಲಕ್ಷ ರೂಪಾಯಿ ಸಾಲ ತೆಗೆದುಕೊಂಡ್ರೆ ಇದರಲ್ಲಿ ಐದು ಲಕ್ಷ ರೂಪಾಯಿ ಉಚಿತವಾಗಿರುತ್ತೆ, ಐದು ಲಕ್ಷ ರೂಪಾಯಿಯನ್ನು ಭರಿಸಬೇಕಾಗತ್ತೆ. ಈ ಸಾಲದಲ್ಲಿ ಮ್ಯಾಕ್ಸಿಮಮ್ ಸಬ್ಸಿಡಿ ಇರುವಂಥದ್ದು ಹದಿನೈದು ಲಕ್ಷ ರೂಪಾಯಿವರೆಗೆ ಸಬ್ಸಿಡಿ ಇದೆ. ಒಟ್ಟು ಹದಿನೈದು ಲಕ್ಷ ರೂಪಾಯಿಯಲ್ಲಿ ಕೇಂದ್ರ ಸರ್ಕಾರ ಆರು ಲಕ್ಷ ರೂಪಾಯಿ ಹಾಗೂ ರಾಜ್ಯ ಸರ್ಕಾರ ಒಂಬತ್ತು ಲಕ್ಷ ರೂಪಾಯಿ ಸಹಾಯಧನವನ್ನು ನೀಡ್ತಾ ಇದೆ.
ಸರ್, ಆತ್ಮನಿರ್ಭರ ಭಾರತ ಅಭಿಯಾನ ಅಂತ ಹೇಳಿದ್ರಾಗ ಈ ಯೋಜನೆ ಮೂಲ ಉದ್ದೇಶಗಳೇನು ಮತ್ತು ಈ ಯೋಜನೆಗೆ ಯಾರೆಲ್ಲ ಅರ್ಹರು, ಫಲಾನುಭವಿಗಳನ್ನು ಹೇಗೆ ಇದರಲ್ಲಿ ಗೊತ್ತುಪಡಿಸುವುದಂತೇಳಿ?
ಆತ್ಮನಿರ್ಭರ ಭಾರತ ಅಂತ ಹೇಳಿದ್ರೆ ನಮ್ಮನ್ನು ಸ್ವಾವಲಂಬಿ ರಾಷ್ಟ್ರವನ್ನಾಗಿಸುವುದರ ಮೂಲ ಉದ್ದೇಶ. ನಾವು ಆಹಾರ ಉತ್ಪಾದನೆಯಲ್ಲಿ ವಿದೇಶದಿಂದ ಆಮದು ಮಾಡಿಕೊಳ್ಳೋಕ್ಕಿಂತ ನಮ್ಮ ಆಹಾರ ಉತ್ಪಾದನೆಯನ್ನು ಹೆಚ್ಚು ಮಾಡಿ ಇದನ್ನು ವಿದೇಶಗಳಿಗೆ ರಫ್ತು ಮಾಡುವಂತರಾಗಬೇಕು, ರೈತರಿಗೆ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಬೇಕು ಅನ್ನೋದು ಈ ಯೋಜನೆಯ ಮೂಲ ಉದ್ದೇಶ. ಈ ಯೋಜನೆಗೆ ಯಾರ್ಯಾರು ಅರ್ಹರು ಅಂತ ಹೇಳಿದರೆ ಹದಿನೆಂಟು ವರ್ಷ ಮೇಲ್ಪಟ್ಟ ಭಾರತ ಪ್ರಜೆಯಾದ ಎಲ್ಲರೂ ಅರ್ಹರು. ಇದಕ್ಕೆ ಹದಿನೆಂಟು ವರ್ಷ ಮಿನಿಮಮ್ ಏಜ್ ಇದೆ ಬಿಟ್ಟರೆ ಮ್ಯಾಕ್ಸಿಮಮ್ ಯಾವುದೇ ಏಜ್ ಲಿಮಿಟ್ ಇಲ್ಲ. ಯಾಕೆಂದರೆ ಪ್ರತಿಯೊಬ್ಬರು ದುಡಿಯುವಂಥವರು ಈ ಯೋಜನೆ ಅಡಿಯಲ್ಲಿ ಬರಬೇಕು ಅನ್ನೋದು ಇದರ ಮೂಲ ಉದ್ದೇಶ.
ಇದನ್ನು ಸಿಂಗಲ್ ಆಗಿ ಒಬ್ಬರು ಕೂಡ ಮಾಡ್ಬೋದು, ಪ್ರೊಪ್ರೈಟರ್ಶಿಪ್ ಅಂತ ಕರಿತೀವಿ ನಾವು ಅದನ್ನು, ಅಥವಾ ಪಾರ್ಟ್ನರ್ಶಿಪ್ ಎರಡು ಜನಕ್ಕಿಂತ ಮೇಲ್ಪಟ್ಟು ಸೇರಿ ಕೂಡ ಮಾಡ್ಬೋದು, ಅಥವಾ ಐದು ಜನಕ್ಕೆ ಮೇಲ್ಪಟ್ಟು ಗುಂಪಿನಲ್ಲಿ ಸಂಘದಲ್ಲಿ ಸೇರಿಕೊಂಡು ಕೂಡ ಮಾಡ್ಬೋದು. ಈ ರೀತಿಯಲ್ಲಿ ಇಂಡಿವಿಜುವಲ್ ಇರ್ಬೋದು, ಪಾರ್ಟ್ನರ್ಶಿಪ್ ಇರ್ಬೋದು, ಅಥವಾ ಸಂಘ ಅಥವಾ ಗುಂಪುಗಳು, ಎಫ್ ಇ ಒಗಳು, ರಿಜಿಸ್ಟರ್ಡ್ ಹಾಲು ಉತ್ಪಾದಕ ಸಂಘಗಳು, ರೈತ ಉತ್ಪಾದಕ ಸಂಘಗಳು ಅಥವಾ ಸೊಸೈಟಿ, ಟ್ರಸ್ಟ್, ಈ ರೀತಿ ಯಾರು ಬೇಕಾದರೂ ಇದನ್ನು ಮಾಡ್ಬೋದು. ಬಟ್ ಇದರ ಮೂಲ ಉದ್ದೇಶ ಇಷ್ಟೇ, ಆಹಾರ ಉತ್ಪಾದನೆಯಲ್ಲಿ ಪ್ರಗತಿಯನ್ನು ಸಾಧಿಸಬೇಕು, ಸಂಸ್ಕರಣಾ ಘಟಕಗಳು ಹೆಚ್ಚಿಗೆ ಉತ್ಪಾದನೆ ಆಗಬೇಕು, ದೇಶೀಯ ಬ್ರ್ಯಾಂಡ್ ಬೆಳಿಬೇಕು ಅನ್ನೋದು ನಮ್ಮ ಯೋಜನೆಯ ಮೂಲ ಉದ್ದೇಶ.
ಸರ್, ಆತ್ಮನಿರ್ಭರ ಭಾರತ ಯೋಜನೆಯನ್ನು ಒಬ್ಬ ಸಾಮಾನ್ಯ ಪ್ರಜೆಯಾದವನು ಅದಕ್ಕೆ ಅರ್ಜಿಯನ್ನು ಎಲ್ಲಿ ಪಡ್ಕೊಳ್ಬೇಕು, ಜೊತೆಗೆ ಆ ಅರ್ಜಿಯನ್ನು ಭರ್ತಿ ಮಾಡುವಾಗ ಯಾವೆಲ್ಲ ದಾಖಲೆಗಳನ್ನು ಆತ ನೀಡಬೇಕಾಗ್ತದೆ, ಜೊತೆಗೆ ಆತ ಆ ಒಂದು ಯೋಜನೆಗೆ ಅರ್ಹ ಅಂತ ಹೇಳಿ ಹೇಗೆ ಗೊತ್ತುಪಡಿಸ್ತದೆ ಅಂತ ಹೇಳಿ.
ಆತ್ಮನಿರ್ಭರ ಭಾರತ ಯೋಜನೆ ಅಡಿಯಲ್ಲಿ P M F M E ಸ್ಕೀಮಿಗೆ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ನಿಮಗೆ ಬೇಕಾದಂಥ ಮೂಲ ದಾಖಲಾತಿಗಳು ಮೊದಲನೇದಾಗಿ Aadhaar card, PAN card, bank pass ಪುಸ್ತಕ, ಪಂಚಾಯಿತಿಯ ಪರವಾನಿಗೆ ಅಥವಾ ನಿರಪೇಕ್ಷಣಾ ಪ್ರಮಾಣ ಪತ್ರ, ಉದ್ಯಮ ಆಧಾರ್ ಮತ್ತು ಮಿಷನರಿ ಕೊಟೇಶನ್. ಇಷ್ಟು ದಾಖಲಾತಿಗಳನ್ನು ಸಲ್ಲಿಸಿದ್ರೆ ನೀವು ಸಲ್ಲಿಸಬಹುದು. ಇದು ಕಂಪ್ಲೀಟ್ ಆನ್ಲೈನ್ ಪ್ರೊಸೀಜರ್ ಆದ್ರಿಂದ ಅರ್ಜಿ ಸಲ್ಲಿಸಲಿಕ್ಕೆ ಯಾವುದೇ ಕಚೇರಿಗೆ, ತಾಲೂಕು ಕಚೇರಿಗೆ ಅಥವಾ ಜಿಲ್ಲಾ ಕಚೇರಿಗೆ ಹೋಗಬೇಕು ಅಂತೇಳಿ ಯಾವುದೇ ನಿಯಮ ಇಲ್ಲ. ನಮ್ಮ ಮೊಬೈಲ್ ನಂಬರನ್ನು ಕೊನೆಯಲ್ಲಿ ಕೊಡ್ತೀನಿ. ಆ ಮೊಬೈಲ್ ನಂಬರಿಗೆ ಹೇಳಿದ ದಾಖಲಾತಿಗಳನ್ನು ವಾಟ್ಸಪ್ ಮಾಡಿದರೆ ನಾವೇ ನಿಮಗೆ ಪ್ರಾಜೆಕ್ಟ್ ರಿಪೋರ್ಟನ್ನು ರೆಡಿ ಮಾಡಿ ಜಿಲ್ಲಾ ಸಮಿತಿಯಿಂದ ಅಪ್ರೂವಲ್ ಮಾಡಿಸಿ ನಿಮ್ಮ ಬ್ಯಾಂಕಿಗೆ ಫಾರ್ವರ್ಡ್ ಮಾಡುವಂಥ ಕೆಲಸ ಮಾಡ್ತೀವಿ. ಇದಕ್ಕೆ ತಗುಲುವಂಥ ಸಮಯ ಹತ್ತರಿಂದ ಹದಿನೈದು ದಿನಗಳು ಮಾತ್ರ. ಅಷ್ಟರೊಳಗೆ ನೀವು ಸಲ್ಲಿಸಿದಂಥ ಅರ್ಜಿ ನಿಮ್ಮ ಬ್ಯಾಂಕಿಗೆ ಫಾರ್ವರ್ಡ್ ಆಗಿರುತ್ತೆ. ಇದಕ್ಕೆ ಯಾವುದೇ ಆಯ್ಕೆ ಮಾನದಂಡಗಳಿಲ್ಲ. A P L, B P L ಕೂಡ ಅರ್ಜಿ ಸಲ್ಲಿಸಬಹುದು, ಮಹಿಳೆಯರು ಸಲ್ಲಿಸಬಹುದು, ಪುರುಷರು ಸಲ್ಲಿಸಬಹುದು. ಯಾವ ಜಾತಿ, ಲಿಂಗ, ಧರ್ಮ ಯಾವುದೇ ಭೇದವಿಲ್ಲ. ಎಲ್ಲರಿಗೂ ಕೂಡ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇದೆ.
ಸರ್, ಈಗ ನೀವು ಹೇಳಿದ್ರಿ ಕೇವಲ ಆತ್ಮನಿರ್ಭರ ಯೋಜನೆಗೆ ಯಾವುದೇ ರೀತಿಯ ನಿರ್ಬಂಧನೆಗಳಿಲ್ಲ ಅಂತೇಳಿ. ಆದರೆ ಕೇವಲ ಇದು ಪಂಚಾಯತ್ ಮಟ್ಟದಲ್ಲಿ ಮಾತ್ರ ಇದೆಯಾ, ಅಂದರೆ ಹಳ್ಳಿಗಳಲ್ಲಿ ಮಾತ್ರ ಇದೆಯಾ? ಕೆಲವೊಂದು ಪಟ್ಟಣ ಪಂಚಾಯತಿಗಳಿರ್ಬೋದು ಅಥವಾ ಕೆಲವೊಂದು ಮಂಗಳೂರಿನಂತಹ ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಂತಹ ಅಲ್ಲಿನ ಜನಸಾಮಾನ್ಯರಿಗೆ ಈ ಯೋಜನೆಗೆ ಅರ್ಹತೆಯನ್ನು ಪಡ್ಕೊಳ್ಳೋದಿಲ್ವಾ ಅಂತೇಳಿ.
ಈ ಯೋಜನೆಗೆ ಪಟ್ಟಣ ಪಂಚಾಯತ್, ನಗರಸಭೆ, ಪುರಸಭೆ ಅಂತೇಳಿ ಭೇದ ಭಾವ ಇಲ್ಲ. ನಗರದವರಿಗೂ ಹಳ್ಳಿಯವರಿಗೂ ಒಂದೇ ರೀತಿ ನಾವು ಸಬ್ಸಿಡಿ ಕೊಡ್ತೀವಿ. ನಮ್ಮ ಮೂಲ ಉದ್ದೇಶ ಅಂದರೆ ಅವರ ಆಹಾರ ಸಂಸ್ಕರಣೆಯನ್ನು ಮಾಡಿ ಓನ್ ಉದ್ಯಮವನ್ನು ಬೆಳೆಸಬೇಕು ಅನ್ನೋದು. ಇದಕ್ಕೆ ಯಾವುದೇ ರೀತಿ ನಗರ ಪ್ರದೇಶ, ಗ್ರಾಮೀಣ ಪ್ರದೇಶ, ಅರ್ಬನ್ ರೂರಲ್ ಎಂಬ ಭೇದ ಭಾವ ಇಲ್ಲವೇ ಇಲ್ಲ. ಮೇನ್ ಇಂಟೆನ್ಷನ್ ಅಂದರೆ ಎಲ್ಲರೂ ಕೂಡ ಆಹಾರ ಉತ್ಪಾದನೆ ಮಾಡಬೇಕು ಅಂತೇಳಿ. ನಗರ ಪ್ರದೇಶದ ರೈತರಿಗೆ ಕಿರು ಸಾಲ ಅಂತ ನಾವು ಐದು ಲಕ್ಷ ರೂಪಾಯಿವರೆಗೆ ಕೊಡ್ತೀವಿ. ಆ ಸಾಲಕ್ಕೆ ಅವರು ಬೇರೆ ಕನ್ವರ್ಷನ್ ಆಗಿರೋ ಭೂಮಿಯಲ್ಲಿ ಮಾಡಬೇಕು ಅಂತ ಹೇಳಿಲ್ಲ, ಕೃಷಿ ಭೂಮಿಯಲ್ಲೇ ಕಿರು ಸಾಲವನ್ನು ತಗೊಂಡು ಮನೆಯಲ್ಲೇ ಮಾಡ್ಬೋದು. ಬಟ್ ಪಟ್ಟಣ ಮತ್ತು ನಗರ ಪ್ರದೇಶದವರಿಗೆ ಆ ರೀತಿ ಮನೆಯಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಹತ್ತತ್ರ ಮನೆ ಇರೋದ್ರಿಂದ ಸಮಸ್ಯೆ ಆಗುತ್ತೆ. ಹಾಗಾಗಿ ಅವರು ಬಾಡಿಗೆ ಕಟ್ಟಡದಲ್ಲಿ ಅಥವಾ ಕನ್ವರ್ಷನ್ ಆಗಿರೋ ಅವರ ಬಿಲ್ಡಿಂಗ್ ಇದ್ರೆ ಅಲ್ಲಿ ಪುರಸಭೆ ಅಥವಾ ಇದರದ್ದು ನಗರಸಭೆಯ ಲೈಸೆನ್ಸನ್ನು, ಪರವಾನಗಿಯನ್ನು ಪಡೆದು ಅಲ್ಲಿ ಉದ್ಯಮವನ್ನು ಸ್ಟಾರ್ಟ್ ಮಾಡ್ಬೋದು.
ಈ ಒಂದು ಯೋಜನೆಯ ಮೂಲ ವೈಶಿಷ್ಟ್ಯಗಳೇನು ಅಂತ ಹೇಳಿ ಸರ್. ಕೆಲವೊಂದು ಯೋಜನೆಗಳು ಸಬ್ಸಿಡಿಯ ಜೊತೆಗೆ ಇನ್ನಷ್ಟು ಹಣವನ್ನು ಪಾವತಿ ಮಾಡಲಿಕ್ಕೆ ಅಂತೇಳಿ ಹೇಳ್ತಾರೆ ಅಧಿಕಾರಿಗಳು. ಹಾಗಾದರೆ ಇದು ಎಷ್ಟು ಪಾರದರ್ಶಕತೆಯನ್ನು ಹೊಂದಿದೆ ಅಂತ?
ಈಗಾಗಲೇ ನಾನು ಹೇಳಿದಂತೆ ಈ ಯೋಜನೆ ಕಂಪ್ಲೀಟ್ ಆನ್ಲೈನ್ ಪ್ರೊಸೀಜರ್, ಯಾವುದೇ ಆಫೀಸ್ಗೆ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ. ನೀವು ಅರ್ಜಿ ಸಲ್ಲಿಸಿದ ಹದಿನೈದು ದಿನದಲ್ಲಿ ಅರ್ಜಿ ವಿಲೇವಾರಿ ಆಗುತ್ತೆ. ನಿಮ್ಮದು ಅಪ್ರೂವಲ್ ಆರ್ ರಿಜೆಕ್ಷನ್ ಹೇಳೋದು ನಿಮಗೆ ಹದಿನೈದು ದಿನದಲ್ಲೇ ಗೊತ್ತಾಗುತ್ತೆ. ಇದರಲ್ಲಿ ನಿಮಗೆ ಪ್ರಾಜೆಕ್ಟ್ ರಿಪೋರ್ಟ್ ಮಾಡೋದಕ್ಕೆ ನೀವು ಅಕೌಂಟೆಂಟ್ ಹತ್ರ ಹೋಗಬೇಕು ಅಥವಾ ಚಾರ್ಟರ್ಡ್ ಸಿ ಎ ಹತ್ರ ಹೋಗಬೇಕು ಅನ್ನೋದು ಯಾವುದೇ ನಿಯಮ ಇಲ್ಲ. ಪ್ರಾಜೆಕ್ಟ್ ರಿಪೋರ್ಟ್ ಕೂಡ ನಿಮಗೆ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳೇ ಮಾಡಿಕೊಡ್ತಾರೆ. ಇನ್ ಕೇಸ್ ನಿಮ್ಗೆ ಯಾವ್ದಾದ್ರು ತರಬೇತಿ ಬೇಕಿದ್ರೆ ಮಸಾಲೆ ಪೌಡರ್ ಇರ್ಬೋದು, ಬೇಕರಿ ಉತ್ಪನ್ನ ಇರ್ಬೋದು ಅಥವಾ ಎಣ್ಣೆ ಗಾಣಗಳು ಈ ರೀತಿ ತರಬೇತಿ ಬೇಕಾದರೂ ಕೂಡ ನಾವು ಸಿ ಎಫ್ ಟಿ ಆರ್ ಮೂಲಕ ಉಚಿತವಾದ ತರಬೇತಿ ಸಿಗುವಂಥ ವ್ಯವಸ್ಥೆ ಕೂಡ ಇದರಲ್ಲಿದೆ. ಇದರಲ್ಲಿ ಏನಿದೆ ಅಂತಂದ್ರೆ ಹತ್ತು ಲಕ್ಷ ರೂಪಾಯಿವರೆಗೆ ಸಾಲಕ್ಕೆ ಯಾವುದೇ ರೀತಿ ಶ್ಯೂರಿಟಿ ಅವಶ್ಯಕತೆ ಇಲ್ಲ. ನಾವು C G T M S ಸಿಯಿಂದ ನಿಮಗೆ ಉಚಿತವಾಗಿರುತ್ತೆ. ಜಾಮೀನು ಬೇಕು, ಶ್ಯೂರಿಟಿ ಬೇಕು, ಸಾಕ್ಷಿ ಬೇಕು, ಈ ರೀತಿ ಯಾವುದೇ ಅಲದಾಟವಿಲ್ಲ. ಒಬ್ಬ ವ್ಯಕ್ತಿ ಇಂಡಿವಿಜುವಲ್ ಆಗಿ ಆರಾಮಾಗಿ ಮನೆಯಲ್ಲೇ ಕುಳಿತು ಅರ್ಜಿಯನ್ನು ಸಲ್ಲಿಸಿ ಆ ಲೋನನ್ನು ಪಡಿಬಹುದು.
ಈಗಾಗಲೇ ಒಬ್ಬ ಉದ್ಯಮಿ ಒಂದು ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾನೆ, ಆದರೆ ಆ ವ್ಯಕ್ತಿಗೆ ಆ ಉದ್ಯಮ ಅಥವಾ ಆ ಒಂದು ಉದ್ಯೋಗ ಅವನಿಗೆ ಸರಿಯಾಗಿ ಆದಾಯವನ್ನು ತರ್ತಾ ಇಲ್ಲ. ಅಂತಹ ವ್ಯಕ್ತಿಗಳು ಕೂಡ ಈ ಯೋಜನೆಯನ್ನು ಮೂಲಕ ಪ್ರಯೋಜನಗಳನ್ನು ಪಡ್ಕೊಳ್ಬೋದಾ ಅಂತೇಳಿ, ಪಡ್ಕೊಂಡ್ರೆ ಅವರಿಗೆ ಯಾವ ರೀತಿಯ ಒಂದು ನಿಯಮಗಳು ಅಥವಾ ನಿರ್ಬಂಧಗಳು ಇದೆ?
ಈ ಯೋಜನೆಯಲ್ಲಿ ಏನಿದೆ ಅಂತ ಹೇಳಿದ್ರೆ ಯಾವುದೇ ರೀತಿಯಲ್ಲಿ ಎಕ್ಸಿಸ್ಟಿಂಗ್ ಯೂನಿಟ್ಸ್ ಕೂಡ ನಾವು ಕೊಡ್ತಾ ಇದ್ದೀವಿ. ಕೇವಲ ಹೊಸ ಯೂನಿಟ್ ಅಷ್ಟೇ ಅಲ್ಲ, ಆಲ್ರೆಡಿ ನಿಮ್ಮಲ್ಲಿ ಯಾರೋ ಒಬ್ಬರು ಬೇಕರಿ ಉತ್ಪನ್ನ ಮಾಡ್ತಾ ಇದ್ದಾರೆ, ಎಣ್ಣೆಗಾಣ ಇದೆ, ಕ್ಯಾಶು ಫ್ಯಾಕ್ಟ್ರಿ ಇದೆ, ರೈಸ್ ಮಿಲ್, ಈ ರೀತಿ ಆಲ್ರೆಡಿ ಮಾಡ್ತಿರೋರು ಕೂಡ ತಗೊಳ್ಬೋದು. ಅದೇ ರೀತಿ ಹೊಸದಾಗಿ ಮಾಡುವವರು ಕೂಡ ತಗೊಳ್ಬೋದು. ಇದಕ್ಕೆ ಯಾವುದೇ ಮತ್ತು ಆಯ್ಕೆಯ ಮಾನದಂಡಗಳು ಏನು ಅಂತ ಇಲ್ಲ. ಹಾಗೆ ತಿಳಿಸಿದಂತೆ ಸಿಂಪ್ಲಿಫೈ ಇರುವಂಥದ್ದು ಇದು, ಓನ್ಲಿ ಆನ್ಲೈನ್ ಪ್ರೊಸೀಜರ್ ಇರುವಂಥದ್ದು. ಯಾರು ಬೇಕಾದ್ರೂ ಅರ್ಜಿ ಸಲ್ಲಿಸ್ಬೋದು. ನೀವು ಬೇರೆ ಒಂದು ಕೆಲಸ ಮಾಡ್ಕೊತ ಪಾರ್ಟ್ ಟೈಮ್ ಬೇರೆ ಪಾರ್ಟ್ ಟೈಮಲ್ಲಿ ಕೆಲಸವನ್ನು ಮಾಡ್ಬೋದು ಅಥವಾ ಫುಲ್ ಟೈಮಲ್ಲಿ ಕೂಡ ಮಾಡ್ಬೋದು. ಆ ರೀತಿ ಯಾವುದೇ ಕಂಡೀಷನ್ಸ್ ಇಲ್ಲ. ನಮ್ಮ ಉದ್ದೇಶ ಆಹಾರ ಉತ್ಪಾದನೆ ಆಗಬೇಕು ಅನ್ನೋದಷ್ಟೇ ಮತ್ತು ಓನ್ ಬ್ರ್ಯಾಂಡಿಂಗ್ ಬೆಳಿಬೇಕು ಅನ್ನೋದು ಇದ್ರ ಮೇನ್ ಉದ್ದೇಶ.
ಆತ್ಮನಿರ್ಭರ ಭಾರತ ಅಭಿಯಾನ ಯೋಜನೆ ಯಾವೆಲ್ಲ ಉದ್ದೇಶಗಳಿಗಾಗಿ ತಾವು ಈ ಸಾಲಗಳನ್ನು ಮಂಜೂರು ಮಾಡ್ತಾ ಇದೆ?
ನಾವು ಆಹಾರ ಉತ್ಪಾದನೆಗಳಿಗೆ ಮೊದಲನೇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯೋಜನೆ ಸ್ಟಾರ್ಟ್ ಆದಾಗ ಏನಿತ್ತು ಅಂತ ಹೇಳಿದ್ರೆ ಓ ಡಿ ಒ ಪಿ, ಒಂದು ಜಿಲ್ಲೆ ಒಂದು ಉತ್ಪನ್ನ ಅನ್ನೋ ಯೋಜನೆ ಇತ್ತು. ಆಗ ನಮಗೆ ಉಡುಪಿ ಮತ್ತು ಮಂಗಳೂರಿಗೆ ಸಿಕ್ಕಿರುವಂಥದ್ದು ಮೀನಿನ ಮೌಲ್ಯವರ್ಧಿತ ಪದಾರ್ಥಗಳಾಗಿತ್ತು. ಉದಾಹರಣೆಗೆ ಡ್ರೈ ಫಿಶ್ ಮಾಡುವಂಥದ್ದು, ಫಿಶ್ ಪಿಕಲ್, ಫಿಶ್ ಕಟ್ಲೆಟ್, ಅವ್ರ ಎಟ್ಟಿ ಚಟ್ನಿ, ಈ ರೀತಿ ಬೇರೆ ಬೇರೆ ಉತ್ಪನ್ನಗಳಿಗೆ ಕೊಡ್ತಾ ಇದ್ವಿ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಆ ನಿಯಮವನ್ನು ಬದಲಾವಣೆ ಮಾಡಿ ಎಲ್ಲ ಆಹಾರ ಪದಾರ್ಥಗಳಿಗೆ ಕೊಡ್ತಾ ಇದ್ವಿ. ಉದಾಹರಣೆಗೆ ಹೇಳಬೇಕು ಅಂದರೆ ಹಿಟ್ಟಿನ ಗಿರಣಿಗಳು ಬಂತು, ಎಣ್ಣೆಗಾಣಗಳು, mini dal mill, bakery ಉತ್ಪನ್ನ, ಅರಿಶಿಣ ಸಂಸ್ಕರಣೆ, ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ತಯಾರಿಕೆ, ಚಕ್ಕುಲಿ, ನಿಪ್ಪಟ್ಟು, ಪಾನಿಪುರಿ, ಕೋಡ್ಬಳೆ, ಮಿಕ್ಸರ್ ಮತ್ತು ಚಿಪ್ಸ್ ತಯಾರಿಕೆ ಮಾಡುವಂಥದ್ದು, ಸಂಸ್ಕರಿಸಿದ ಚಪಾತಿ, ಪರೋಟ, ಪುರಿ, ಹೋಳಿಗೆ, ಅಕ್ಕಿ ರೊಟ್ಟಿ ಮತ್ತು ಕೋರಿ ರೊಟ್ಟಿಗಳನ್ನು ಮಾಡುವಂಥದ್ದು, ಜೋಳದ ರೊಟ್ಟಿಗಳನ್ನು ಮಾಡುವಂಥದ್ದು. ಅದೇ ರೀತಿ ಮಸಾಲೆ ಪದಾರ್ಥಗಳು, ಸಾಂಬಾರು ಮಸಾಲ, ಗರಂ ಮಸಾಲ, ಚಿಕನ್ ಮಸಾಲ, ಈ ರೀತಿ ಸಾಂಬಾರು ಪ್ರಾಡಕ್ಟ್ಗಳು. ಅದೇ ರೀತಿ ಹಾಲಿನ ಉತ್ಪನ್ನಗಳು, ಹಾಲಿಂದ ಮಾಡುವಂಥ ಮಜ್ಜಿಗೆ, ಲಸ್ಸಿ, ಕರ್ಡ್ ಇರ್ಬೋದು, ಅದೇ ರೀತಿ ಪ್ಯಾಕ್ ಮಾಡಿದಂಥ ಹಾಲು ಇರ್ಬೋದು, ಹಾಲಿನ ದೂದ್ ಪೇಡಗಳಿರ್ಬೋದು, ಮಾಲ್ಟ್ ಪೌಡರ್ ಇರ್ಬೋದು, ಬಾದಾಮ್ ಪೌಡರ್ ಇರ್ಬೋದು, ಕಷಾಯ ಪುಡಿ ಇರ್ಬೋದು, ಈ ರೀತಿ ಉತ್ಪನ್ನಗಳು. ಅದೇ ರೀತಿ ಬೆಲ್ಲದ ಗಾಣಗಳು ಹಾಗೂ ಬೆಲ್ಲದಿಂದ ಮಾಡುವಂಥ ಸಿಹಿ ತಿಂಡಿಗಳು, ಮಿಠಾಯಿಗಳು, ಕಾಫಿ ಪುಡಿ ಮತ್ತು ಟೀ ಪುಡಿ ಸಂಸ್ಕರಣೆ ಮಾಡುವಂಥದ್ದು, ಚಾಕ್ಲೇಟ್ ಮತ್ತು ಕೇಕ್ ತಯಾರಿಕೆ ಮಾಡುವಂಥದ್ದು, ಅದೇ ರೀತಿ ಜೇನುತುಪ್ಪ ಮತ್ತು ಆಕಳ ತುಪ್ಪವನ್ನು ಸಂಸ್ಕರಣೆ ಮಾಡುವಂತಿರ್ಬೋದು, ಸಿರಿಧಾನ್ಯಗಳು, ನಾವು ನವಧಾನ್ಯ ಪುಷ್ಟಿ ಅಂತ ಕರಿತೀವಿ, ಅದರಿಂದ ಮಿಲ್ಲೆಟ್ ಪೌಡರ್ ರೆಡಿ ಮಾಡುವಂತಿರ್ಬೋದು. ಅದೇ ರೀತಿ ಡ್ರೈ ಫ್ರೂಟ್ಸ್, ಗೋಡಂಬಿ ಇರ್ಬೋದು ಅಥವಾ ಶೇಂಗಾ ಇರ್ಬೋದು, ಬಟಾಣಿ ಇರ್ಬೋದು, ಇದಕ್ಕೆ ಉಪ್ಪು ಖಾರ ಹಾಕಿ ಪ್ಯಾಕೆಟ್ ಮಾಡಿ ಮಾರಾಟ ಮಾಡುವಂತಿರ್ಬೋದು. ಅದೇ ರೀತಿ ಮೆಣಸಿನಕಾಯಿ ಮತ್ತು ಟೊಮೆಟೊ ಸಾಸ್ ಮತ್ತು ಚಿಪ್ಸ್ ತಯಾರಿಕೆ ಇರ್ಬೋದು. ಅದೇ ರೀತಿಯಾಗಿ ನಾವು ಮಾಡುವಂಥ ಪುನರ್ಪುಳಿ ಜ್ಯೂಸ್ ಇರ್ಬೋದು, ತಂಪಿನ ಬೀಜದ ಜ್ಯೂಸ್ ಇರ್ಬೋದು, ಲಿಂಬು ಜ್ಯೂಸ್ ಇರ್ಬೋದು, ಈ ರೀತಿ ಪ್ಯಾಕಿಂಗ್ ಮಾಡುವಂಥ ಎಲ್ಲ ದ್ರವ ಪದಾರ್ಥಗಳು ಇದರಲ್ಲಿ ಬರುತ್ತೆ. ಹಾಗೆ ಶಾವಿಗೆ ಮತ್ತು ರವಾ ನೂಡಲ್ಸ್ ಇರ್ಬೋದು, ಅದೇ ರೀತಿ ಕೋಳಿ ಮತ್ತು ಮಾಂಸದ ಅಂಗಡಿಗಳಿಗಿರ್ಬೋದು. ಈ ರೀತಿ ಅದಷ್ಟೇ ಅಲ್ಲದೆ ಪ್ರಾಣಿ ತಿನ್ನುವಂಥ ಪ್ರಾಣಿ ಆಹಾರ, ಪಶು ಆಹಾರ ಇರ್ಬೋದು, ಮೀನಿನ ಆಹಾರ ಇರ್ಬೋದು, ಕೋಳಿ ಆಹಾರ ಇರ್ಬೋದು, ಪಶು ಪ್ರಾಣಿ ಪಕ್ಷಿ ತಿನ್ನುವಂಥ ಎಲ್ಲ ಆಹಾರ ಪದಾರ್ಥಗಳಿಗೂ ನಾವು ಐವತ್ತು ಪರ್ಸೆಂಟ್ ಸಬ್ಸಿಡಿಯನ್ನು ಕೊಡ್ತಾ ಇದ್ದೀವಿ. ಐವತ್ತು ಪರ್ಸೆಂಟ್ ಸಬ್ಸಿಡಿ ಇರುವಂಥದ್ದು ಏಕೈಕ ಸ್ಕೀಮ್ ಅಂತ ಹೇಳಿದ್ರೆ ಈ P M F M E ಒಂದೇ ಯೋಜನೆ, ಬೇರೆ ಯಾವ ಸರ್ಕಾರದ ಯೋಜನೆ ಇಲ್ಲ. ಈ ಯೋಜನೆಯಲ್ಲಿ ರಾಜ್ಯ ಸರ್ಕಾರ ಒಂಬತ್ತು ಲಕ್ಷ ರೂಪಾಯಿ ಹಾಗೂ ಕೇಂದ್ರ ಸರ್ಕಾರ ಆರು ಲಕ್ಷ ರೂಪಾಯಿ, ಒಟ್ಟಿಗೆ ಹದಿನೈದು ಲಕ್ಷ ರೂಪಾಯಿ ಮ್ಯಾಕ್ಸಿಮಮ್ ಸಹಾಯಧನವನ್ನು ನೀಡ್ತಾ ಇದ್ದೀವಿ.
ಸರ್, ನೀವೀಗ ಹೇಳಿದ ಹಾಗೆ ಸ್ವಾವಲಂಬಿ ಭಾರತವನ್ನು ಕಟ್ಟಬೇಕು ಅಥವಾ ಪ್ರತಿಯೊಬ್ಬ ಪ್ರಜೆಯು ಕೂಡ ಸ್ವಂತಿಕೆಯನ್ನು ಪಡ್ಕೊಳ್ಬೇಕು ಉದ್ದೇಶದಿಂದಾಗಿ ಆತ್ಮನಿರ್ಭರ ಭಾರತ ಈ ಒಂದು ಯೋಜನೆಯನ್ನು ಇಟ್ಕೊಂಡಿದೆ ಅಂತ ಹೇಳಿ. ಒಬ್ಬ ಸಾಮಾನ್ಯ ಅವನಿಗೆ ಉದ್ಯೋಗ ಇಲ್ಲ, ಜೊತೆಗೆ ಉದ್ಯೋಗ ಮಾಡುವ ಅಂತ ಹೇಳಿದರೆ ಯಾವುದೇ ರೀತಿಯ ಉಪಾಯಗಳಿಲ್ಲ, ಯಾವ ಉದ್ಯಮ ಮಾಡಬೇಕು ಅಂತೇಳಿ. ಹಾಗಾಗಿ ಅಂತಹವರಿಗೆ ನೀವೀಗ ಹೇಳಿದಂಥ ಅನೇಕ ಸವಲತ್ತುಗಳು ಅಥವಾ ಅನೇಕ ಇವುಗಳಿಗೆ ಕಿರು ಸಾಲ ಯೋಜನೆ ಕೊಡ್ತೀರಾ ಅಂತ ಹೇಳಿದೆ. ಅದಕ್ಕೆ ಅವನಿಗೆ ತರಬೇತಿಗಳನ್ನು ಕೊಟ್ಟು ಮತ್ತೆ ಅವನಿಗೆ ಸಾಲ ಸೌಲಭ್ಯಗಳನ್ನು ಕೊಡುವಂಥ ವ್ಯವಸ್ಥೆಗಳೇನಾದರೂ ಈ ಯೋಜನೆಯಲ್ಲಿ ಇದೆಯಾ ಸರ್ ಅಂತ?
ಇದಕ್ಕೆ ನಾವು ತರಬೇತಿ ತಗೊಳ್ಳೇಬೇಕು ಅಂತ ನಿಯಮ ಇಲ್ಲ, ಮಿನಿಮಮ್ ಎಜುಕೇಷನ್ ಕೂಡ ಇಲ್ಲ. ಯಾಕಂದ್ರೆ ರೈತರೆಲ್ಲ ಕಲ್ತಿರಬೇಕು ಅಂತ ಹೇಳೋದಿಲ್ಲ, ಅವ್ರಿಗೆ ಅನುಭವದ ಮೂಲಕನೇ ಕಲಿಕೆ ಆಗಿರುತ್ತೆ. ಹಾಗೆ ಮಿನಿಮ ಮಿನಿಮಮ್ ಎಜುಕೇಷನ್ ಕೂಡ ಇಲ್ಲ, ಅಥವಾ ಯಾವುದೇ ಟ್ರೈನಿಂಗ್ ತಗೊಳ್ಳೇಬೇಕು, ಟ್ರೈನಿಂಗ್ ಸರ್ಟಿಫಿಕೇಟ್ ಬೇಕು ಅನ್ನುವಂಥ ನಿಯಮ ಕೂಡ ಇಲ್ಲ. ಅವನಿಗೆ ಆ ಉತ್ಪನ್ನವನ್ನು ತಯಾರಿಸೋ ಕುರಿತು ಗೊತ್ತಿದ್ರೆ ಆಯಿತು. ಇನ್ ಕೇಸ್ ಗೊತ್ತಿಲ್ಲದಿರುವವರಿಗೆ ರೂಟ್ ಸೆಟ್, ಆರ್ ಸೆಟಿ, ಅದೇ ರೀತಿಯಾಗಿ ನಮ್ಮದು C F T R I Mysuru, ಈ ರೀತಿ ಬೇರೆ ಬೇರೆ ಇನ್ಸ್ಟಿಟ್ಯೂಟ್ಗಳಲ್ಲಿ ಟ್ರೈನಿಂಗ್ ಕೊಡ್ತಾ ಇರ್ತೀವಿ. ಬ್ಯಾಚ್ ವೈಸ್ ಟ್ರೈನಿಂಗ್ ಆಗುತ್ತೆ. ಇನ್ ಕೇಸ್ ಟ್ರೈನಿಂಗ್ ಬೇಕಾದವರು ಟ್ರೈನಿಂಗ್ ತೊಗೊಳ್ಬೋದು, ಬಟ್ ಕಡ್ಡಾಯವಾಗಿ ಟ್ರೈನಿಂಗ್ ತಗೊಂಡೇ ಲೋನ್ ತೊಗೊಳ್ಬೇಕು ಅನ್ನೋದು ನಿಯಮ ನಮ್ಮಲ್ಲಿಲ್ಲ.
ಒಂದು ವೇಳೆ ತಮ್ಮ ಇಲಾಖೆಯಿಂದ ತರಬೇತಿಯನ್ನು ಪಡೆಯುವುದಾದರೆ ಅದಕ್ಕೆ ಏನಾದರೂ ಹೆಚ್ಚುವರಿ ಶುಲ್ಕಗಳಿದೆಯಾ ಅಥವಾ ಅದಕ್ಕೆ ಏನಾದರೂ ಪ್ರೊಸೀಜರ್ ಅಂತೇಳಿ ಇದೆಯಾ ಸರ್?
ತರಬೇತಿಗೆ ಯಾವುದೇ ಶುಲ್ಕವಿಲ್ಲ. ಆರ್ ಸೆಟಿ, ರೂಟ್ ಸೆಟಿಗಳಲ್ಲಿ ಫ್ರೀಯಾಗಿಯೇ ಕಲಿಸ್ತಾರೆ. So but C F T R ಅಲ್ಲಿ ನೀವು ಕಲಿಬೇಕು ಅಂದ್ರೆ ಅಲ್ಲಿ ಶುಲ್ಕ ಇರುತ್ತೆ ನಿಮಗೆ. ಆರ್ ಸೆಟಿ, ರೂಟ್ ಸೆಟಲ್ಲಿ ಯಾವುದೇ ಶುಲ್ಕವಿಲ್ಲ, ಫ್ರೀಯಾಗಿಯೇ ಊಟ ವಸತಿ ಸಹಿತವಾಗಿ ಅಲ್ಲಿ ಫ್ರೀಯಾಗಿ ಕಲಿಸ್ತಾರೆ.
ಈಗ ಈ ಒಂದು ಯೋಜನೆಗೆ ನೀವೀಗ ಹೇಳಿದ ಹಾಗೆ ಬ್ಯಾಂಕ್ಗಳಿಗೆ ಹೆಚ್ಚಾಗಿ ಅಲೆದಾಡಬೇಕಾಗಿಲ್ಲ. ಒಂದು ಹದಿನೈದು ದಿವಸ ನೀವು ಆ ಯೋಜನೆಗೆ ಅರ್ಹರ ಅರ್ಹರಲ್ವಾ ಅನ್ನೋದನ್ನು ಗೊತ್ತಾಗ್ತದೆ ಅಂತೇಳಿ. ಆದರೆ ಒಬ್ಬ ವ್ಯಕ್ತಿಗೆ ಉದ್ದಿಮೆಯಲ್ಲಿ ಕೈ ಸುಟ್ಕೊಂಡಿರ್ತಾನೆ, ಅಂಥವರು ಈ ಆತ್ಮನಿರ್ಭರ ಯೋಜನೆಯ ಮೂಲಕ ಏನಾದರೂ ಒಂದು ಅವಕಾಶಗಳಿದೆಯಾ? ತಾನು ಕಳ್ಕೊಂಡದ್ದನ್ನು ಮತ್ತೆ ಪುನಃ ಗಳಿಸುವಂತಹ ಒಂದು ಅವಕಾಶಗಳು ಈ ಯೋಜನೆಯಲ್ಲಿದೆಯಾ? ಅಂದರೆ ಝೀರೋ ಇಂದ ಒಬ್ಬ ಈ ಉದ್ದಿಮೆಯನ್ನು ಸ್ಥಾಪಿಸುವಂಥ ಅವಕಾಶಗಳಿದೆಯಾ ಅಂತೇಳಿ.
ಈ ಉದ್ಯಮದಲ್ಲಿ ಹೇಗಿರುತ್ತೆ ಅಂದರೆ, ನೀವು ಒಬ್ಬರು ಒಂದು ಲಕ್ಷ ರೂಪಾಯಿ ಸಾಲ ತಗೊಳ್ತೀರಿ ಅಂತ ಹೇಳಿದರೆ ಟೆನ್ ಪರ್ಸೆಂಟ್ ಮಾರ್ಜಿನ್ ಮನಿನ ಹಾಕಬೇಕಾಗತ್ತೆ. ಉದಾಹರಣೆ ಒಂದು ಲಕ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಆ ಅಪ್ಲಿಕೇಶನ್ ಯಾರು ಹಾಕಿರ್ತಾರೋ ಅರ್ಜಿ ಹಾಕಿದವ್ರು ಹಾಕಬೇಕಾಗತ್ತೆ. ಮಿಕ್ಕಿದ್ದು ತೊಂಬತ್ತು ಪರ್ಸೆಂಟ್ ಬ್ಯಾಂಕ್ ಲೋನ್ ಸಿಗುತ್ತೆ. Ten percent margin money compulsory ಆಗಿರುತ್ತೆ. ಉದಾಹರಣೆಗೆ ಒಂದು ಲಕ್ಷ ಸಾಲ ತೆಗಿತೀವಿ ಅಂದರೆ ಹತ್ತು ಸಾವಿರ ರೂಪಾಯಿ ಹಾಕಬೇಕಾಗತ್ತೆ. ಅದೇ ಹತ್ತು ಲಕ್ಷ ಸಾಲ ತೆಗಿತೀವಿ ಅಂತಂದರೆ ಒಂದು ಲಕ್ಷ ರೂಪಾಯಿ ನಿಮ್ಮ ಟೋಟಲ್ ಪ್ರಾಜೆಕ್ಟ್ ಕಾಸ್ಟಿನ ಟೆನ್ ಪರ್ಸೆಂಟ್ ಮಾರ್ಜಿನ್ ಮನಿಯನ್ನು ನೀವು ಹಾಕಬೇಕಾಗತ್ತೆ. ಇದನ್ನು ಯಾವುದೇ ವ್ಯಕ್ತಿ ಕೊಡಬೇಕು ಅನ್ನೋದಿಲ್ಲ, ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಬ್ಯಾಂಕ್ ಲೋನ್ ಸ್ಯಾಂಕ್ಷನ್ ಆಗುವಾಗ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಹಣ ಇದ್ದರೆ ಆಯ್ತು. ನೀವು ಉದಾಹರಣೆಗೆ ಹತ್ತು ಲಕ್ಷ ಲೋನ್ ತಗೊಂಡು ಒಂದು ಲಕ್ಷ ನಿಮ್ಮದು ಓನ್ ಕಾಂಟ್ರಿಬ್ಯೂಷನ್ ಆದಾಗ total project cost ten lakh ಆಗಿರುತ್ತೆ. ನಿಮಗೆ ಸಬ್ಸಿಡಿ ಫೈವ್ ಲ್ಯಾಕ್ ಬರುತ್ತೆ. ನೀವು ಆಲ್ರೆಡಿ ಒಂದು ಲಕ್ಷ ಮೊದಲೇ ಕಟ್ಟಿರೋದ್ರಿಂದ ಮಿಕ್ಕಿದ ನಾಲ್ಕು ಲಕ್ಷ ರೂಪಾಯಿ ನೀವು ಕಟ್ಟಿದರೆ ಆಯಿತು. ಮಿಕ್ಕಿದ ಉಳಿದ ಅಮೌಂಟ್ ನಿಮಗೆ ಸರ್ಕಾರದ ಸಬ್ಸಿಡಿ ರೂಪದಲ್ಲಿ ಸಿಗುತ್ತೆ.
ಇದುವರೆಗೆ ಉಡುಪಿ ಮತ್ತು ಮಂಗಳೂರಿನ ಜಿಲ್ಲೆಗಳಲ್ಲಿ ಆತ್ಮನಿರ್ಭರ ಭಾರತ ಅಭಿಯಾನದ ಒಂದು ಯಶಸ್ಸು, ಫಲಾನುಭವಿಗಳು ಯಾವ ರೀತಿಯಲ್ಲಿ ಹೋಗ್ತಾ ಇದೆ ಅಂತ ಹೇಳಿ ಸರ್. ಕರಾವಳಿ ಜಿಲ್ಲೆಗಳಲ್ಲಿ ಇದರ ಬಗ್ಗೆ ಹೆಚ್ಚು ತಿಳುವಳಿಕೆಗಳಿಲ್ಲ. ಸೊ ಇದರ ಬಗ್ಗೆ ಇಲಾಖೆಗಳು ಹೇಗೆ ಕ್ರಮಗಳನ್ನು ವಹಿಸ್ತಾ ಇದೆ ಅಂತೇಳಿ.
ಕಳೆದ ಸಾಲಿನಲ್ಲಿ ನಮಗೆ ಸಾಧಾರಣ ಐದುನೂರು ಅರ್ಜಿಗಳು ತಗೊಳ್ಳಿಕ್ಕೆ ಅವಕಾಶ ಇತ್ತು. ಬಟ್ ಬಂದಂಥ ಅರ್ಜಿಗಳು ನೂರ ಐವತ್ತೊಂಬತ್ತು ನೂರ ಐವತ್ತೊಂಬತ್ತು ಲೋನನ್ನು ನಾವು ಸ್ಯಾಂಕ್ಷನ್ ಮಾಡಿದ್ದೀವಿ. ನಮ್ಮ ಕರಾವಳಿ ಭಾಗದ ಜನರಿಗೆ ನಾವು ಅವೇರ್ನೆಸ್ ಮಾಡೋದಕ್ಕೆ ಪೇಪರಲ್ಲಿ ಹಾಕ್ತಾ ಇದ್ದೀವಿ, ಅದೇ ರೀತಿ ವಾಟ್ಸಪ್ಗಳಲ್ಲಿ ಕಳಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಸಂಜೀವಿನಿ ಒಕ್ಕೂಟದ ಸಭೆಗಳಿರ್ಬೋದು, ಪಂಚಾಯತ್ ಸಭೆಗಳಲ್ಲಿ ಕೂಡ ಪಂಚಾಯತಿ ಮಟ್ಟದಲ್ಲಿ ಕೂಡ ನಾವು ತಿಳುವಳಿಕೆಯನ್ನು ನೀಡ್ತಾ ಇದ್ದೀವಿ. ಬಟ್ ತುಂಬ ಜನ ಆಸಕ್ತಿ ಕಡಿಮೆ ತೋರಿಸ್ತಾ ಇದ್ದಾರೆ. ನಮ್ಮ ಅನಿಸಿದ ಪ್ರಕಾರ ನಮ್ಮ ಕರಾವಳಿ ಭಾಗದಲ್ಲಿ ಇದಕ್ಕೆ ನೀರಸ ಪ್ರಕ್ರಿಯೆ ಆಗ್ತಾ ಇದೆ. ಅದೇ ಬೆಳಗಾವಿ, ಹಾವೇರಿ ಆ ಕಡೆಗೆಲ್ಲ ಈಗ ಆಲ್ರೆಡಿ ನಮ್ಮಕ್ಕಿಂತ ಅವ್ರು ಒನ್ ಟು ಡಬಲ್ ರೇಷಿಯೋಲ್ ಆಗ್ತಾ ಇದ್ದಾರೆ. ನಮ್ಮಲ್ಲಿ ಸ್ವಂತ ಉದ್ಯಮ ಮಾಡುವಂಥ ಪ್ರಮಾಣ ಕಡಿಮೆ ಆಗ್ತಾ ಇದೆ ಅಂತ ಅನಿಸುತ್ತೆ ನೋಡಿದರೆ. ಆದರೆ ಇದು ಕಂಪ್ಲೀಟ್ ಆನ್ಲೈನ್ ಪ್ರೊಸೀಜರ್ ಆದ್ದರಿಂದ ಎಲ್ಲರೂ ಮುಂದೆ ಬಂದು ರೈತರ ಮಕ್ಕಳು ಸ್ವಂತ ಉದ್ಯಮಿದಾರಗಳಾಗಬೇಕು ಅನ್ನೋದು ನಮ್ಮ ಉದ್ದೇಶ. ನೆಕ್ಸ್ಟ್ ಜನ್ರೇಷನ್ ಏನಿದೆ ಜಾಬ್ ಬರೆಸ್ಕೊಂಡು ಬೇರೆ ಜಿಲ್ಲೆಗಳಿಗೆ ವಲಸೆ ಹೋಗೋದು ಬದಲು ಅವರೇ ಉದ್ದಿಮೆದಾರರಾಗಿ ಬೇರೆಯವರಿಗೆ ಉದ್ದಿಮೆ ನೀಡಬೇಕು ಅನ್ನೋದು ಇದರ ಮೂಲ ಉದ್ದೇಶ. ಈ ಯೋಜನೆ ಎರಡು ಸಾವಿರದ ಇಪ್ಪತ್ತೊಂದರ ಸ್ಟಾರ್ಟ್ ಆಗಿದೆ. ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ವರ್ಷದಲ್ಲಿ ಮುಗೀತಾ ಇದೆ. ಇನ್ನು ಕೇವಲ ಆರು ತಿಂಗಳ ಮಾತ್ರ ಕಾಲಾವಕಾಶ ಇದೆ. ಅರ್ಜಿ ಸಲ್ಲಿಸಲಿಕ್ಕೆ ಇಚ್ಛಿಸುವವರು ನಿಮ್ಮ ಜಂಟಿ ನಿರ್ದೇಶಕರ ಕಚೇರಿ, ಕೃಷಿ ಇಲಾಖೆ ಇಲ್ಲಿಗೆ ಸಂಪರ್ಕಿಸಬಹುದು. ಅಥವಾ ಉಡುಪಿ ಜಿಲ್ಲೆಯಲ್ಲಿ ಯಾರಿಗಾರು ಉಡುಪಿ ಮಂಗಳೂರು ಜಿಲ್ಲೆಯಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದರೆ ನನ್ನ ಮೊಬೈಲ್ ನಂಬರ್ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. Eight three one zero three five three five one nine, ಎಂಟು ಮೂರು ಒಂದು ಜೀರೋ ಮೂರು ಐದು ಮೂರು ಐದು ಒಂದು ಒಂಬತ್ತು ಈ ನಂಬರಿಗೆ ಕರೆ ಮಾಡೋದ್ರ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಅಥವಾ ಈ ನಂಬರಿಗೆ ನಿಮ್ಮ ಹೆಸರು, ನಿಮ್ಮ ಪಂಚಾಯಿತಿ ಹೆಸರು ಮತ್ತು ನೀವು ಯಾವ ಉದ್ಯಮವನ್ನು ಮಾಡ್ಕೊಳ್ಬೇಕು ಅಂತ ಹೇಳಿದಿರಿ ಅಂತ ಹೇಳಿ ಒಂದು ವಾಟ್ಸಪ್ ಮೆಸೇಜ್ ಹಾಕಿದರೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾವು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀವಿ.
ಸರ್, ಮತ್ತೊಂದು ಈ ಒಂದು ಆತ್ಮನಿರ್ಭರ ಯೋಜನೆ ಅಂತ ಹೇಳಿದಾಗ ನೀವು ಹೇಳಿದ ಹಾಗೆ ಈಗ ಒಬ್ಬ ವ್ಯಕ್ತಿ ಒಂದು ಜಿಲ್ಲೆಯಲ್ಲಿ ಏನೋ ಒಂದು ತನ್ನ ವಲಸೆ ಹೋಗಿದ್ದಾನೆ, ಅಂದರೆ ಕೆಲಸದ ನಿಮಿತ್ತ ಇರ್ಬೋದು, ಆದರೆ ಅವನ ಮೂಲ ಜಿಲ್ಲೆ ಬೇರೆಯಲ್ಲಿದೆ. ಈಗ ಅವನು ಅರ್ಜಿ ಹಾಕಿದಾಗ ಎಲ್ಲಿ ಅವನು ಅರ್ಜಿಗೆ ಅರ್ಹನಾಗಿರ್ತಾನೆ? ಉದಾಹರಣೆಗೆ ನಾನೊಬ್ಬ ಉಡುಪಿ ಜಿಲ್ಲೆಯವನಾಗಿದ್ದರೆ ಈಗ ಮಂಗಳೂರಲ್ಲಿ ನಾನು ನೆಲೆಸಿದ್ದೇನೆ, ಈಗ ನನಗೆ ಆ ಒಂದು ಫಲಾನುಭವಿ ಅಂತ ಹೇಳಿದಾಗ ಯಾವ ಜಿಲ್ಲೆಗೆ ನಾನು ಕನ್ಸಿಡರ್ ಮಾಡ್ತಾರೆ ಅಂತ?
ಇದಕ್ಕೆ ಯಾವುದೇ ಜಿಲ್ಲೆ ಲಿಮಿಟ್ ಇಲ್ಲ. ನೀವು ಕರ್ನಾಟಕ ಜಿಲ್ಲೆಯಲ್ಲಿ ಎಲ್ಲಿ ಬೇಕಾದ್ರೂ ಅರ್ಜಿಯನ್ನು ಸಲ್ಲಿಸಬಹುದು. ಕರ್ನಾಟಕದ ಪ್ರಜೆಗಳಾಗಿದ್ದು ನೀವು ಎಲ್ಲಿ ಉದ್ದಿಮೆ ಮಾಡ್ತೀರೋ ಆ ಜಿಲ್ಲೆಯಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಉದಾಹರಣೆಗೆ ನೀವು ಉಡುಪಿಯಿಂದ ಮಂಗಳೂರಿಗೆ ವಲಸೆ ಹೋಗಿದ್ರೆ ಮಂಗಳೂರಲ್ಲಿ ಉದ್ದಿಮೆ ಮಾಡ್ತೀರಿ ಅಂತ ಹೇಳಿದ್ರೆ ಮಂಗಳೂರಲ್ಲಿ ಅರ್ಜಿ ಸಲ್ಲಿಸಬೇಕು. ನಿಮ್ಮ ಯೂನಿಟ್ ಉಡುಪಿಯಲ್ಲಿ ಆಗ್ತಿದೆ ಅಂತಂದ್ರೆ ಉಡುಪಿಯಲ್ಲಿ ಅರ್ಜಿ ಸಲ್ಲಿಸಬೇಕು. ಈ ರೀತಿ ಯಾವ ಜಿಲ್ಲೆಯಲ್ಲಿ ನೀವು ಉದ್ಯಮವನ್ನು ಶುರು ಮಾಡ್ತೀರೋ ಆ ಜಿಲ್ಲೆಯಲ್ಲಿ ಅರ್ಜಿ ಸಲ್ಲಿಸಿದರೆ ಆಗುತ್ತೆ. ಓಕೆ, ಇನ್ ಕೇಸ್ ಈಗ ಉದಾಹರಣೆಗೆ ಉಡುಪಿಯಿಂದ ಮಂಗಳೂರಿಗೆ ಹೋಗಿದ್ದೀರಿ, ಆಧಾರ್ ಅಡ್ರೆಸ್ ನಿಮ್ಮದು ಉಡುಪಿದೇ ಇದೆ ಅಂತ ಹೇಳಿದ್ರೆ ಅದಕ್ಕೇನು ಸಮಸ್ಯೆ ಇಲ್ಲ. ನೀವು ಎಲ್ಲಿ ಉದ್ಯಮವನ್ನು ಮಾಡ್ತೀರೋ ಆ ಜಾಗದಲ್ಲಿ ಎಲ್ಲಿ ಲೀಸ್ ಅಗ್ರಿಮೆಂಟ್ ಅಂತ ಕರಿತೀವಿ, ಆ ರಿಜಿಸ್ಟರ್ಡ್ ಲೀಸ್ ಅಗ್ರಿಮೆಂಟ್ ಸೆವೆನ್ ಇಯರಿಗೆ ಆಗಿದ್ರೆ ಆಗುತ್ತೆ, ಕನ್ಸಿಡರ್ ಅಂತ ಮಾಡ್ತೀವಿ ನಾವು. ಆಧಾರ್ ಅಡ್ರೆಸ್ಸೇ ನಮಗೆ ಬೇಕು ಅಂತ ಕಂಪಲ್ಸರಿ ಆಗಿಲ್ಲ, ಬಟ್ ಲೀಸ್ ಅಗ್ರಿಮೆಂಟ್ ಥ್ರೂ ಕೂಡ ನೀವು ಲೋನನ್ನು ಸ್ಯಾಂಕ್ಷನ್ ಮಾಡ್ಕೊಳ್ಬೋದು. ಈಗ ಇದರಲ್ಲಿ ಇನ್ನೊಂದು ಅವಕಾಶ ಇದೆ. ಪಿ ಎಮ್ ಎಫ್ ಎಮ್ ಯೋಜನೆ ಅಡಿಯಲ್ಲಿ ರಿಜಿಸ್ಟರ್ಡ್ ಟ್ರಸ್ಟ್ ಅಥವಾ ಎನ್ ಜಿ ಒ ಅಥವಾ ಎಫ್ ಇ ಒಗಳು ಅಥವಾ ಹಾಲು ಉತ್ಪಾದಕ ಸಂಘಗಳು ದೊಡ್ಡ ಮಟ್ಟದಲ್ಲಿ, ನಮ್ಮಲ್ಲಿ ಇನ್ನೊಂದು ಕಾಮನ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಅಂತ ಕರಿತೀವಿ. ದೊಡ್ಡ ಮಟ್ಟದಲ್ಲಿ ಹಾಲು ಉತ್ಪಾದನೆ ಮಾಡುವಂಥದ್ದು ಅಥವಾ ಜ್ಯೂಸ್ ಉತ್ಪಾದನೆ ಮಾಡುವಂಥದ್ದು ಅಥವಾ ಬೇರೆ ಬೇರೆ ಫ್ಯಾಕ್ಟ್ರಿಗಳನ್ನು ತುಂಬ ದೊಡ್ಡ ಪ್ರಮಾಣದಲ್ಲಿ ಮಾಡೋದಿದ್ರೆ ಅದಕ್ಕೆ ತರ್ಟಿ ಫೈವ್ ಪರ್ಸೆಂಟ್ ನಾವು ಸಬ್ಸಿಡಿಯನ್ನು ಕೊಡ್ತೀವಿ. ಅದ್ರ minimum project cost one C R one crore ಇರಬೇಕಾಗತ್ತೆ. Maximum up to ten C R ತನಕ ಅವಕಾಶ ಇದೆ. ಹತ್ತು ಕೋಟಿಗೆ ಮೂರುವರೆ ಕೋಟಿ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಇದು ಕೈಗಾರಿಕೆ ಸಾಲ ಅಂತ ನಾವು ಕೊಡ್ತಾ ಇರುವಂಥದ್ದು. ಆಹಾರ ಉತ್ಪಾದನೆಯಲ್ಲಿ ನಿಮ್ಮದೇ ಒಂದು ಬ್ರ್ಯಾಂಡಿಂಗ್ ಮತ್ತು ಮಾರ್ಕೆಟಿಂಗ್ಗೆ ಮಾಡೋದಕ್ಕೆ ಇದರಲ್ಲಿ ಅವಕಾಶ ಕಲ್ಪಿಸಿಕೊಡ್ತಾ ಇದ್ದೀವಿ. ನಾವು ಸಾಲವಾದ ಲೋನ್ ಟರ್ಮ್ ಇದು ಸೆವೆನ್ ಇಯರ್ಸ್ ಇರುತ್ತೆ, ಏಳು ವರ್ಷಗಳ ಅವಧಿಗೆ ಇರ್ತದೆ.
ನಮ್ಮ ಸಬ್ಸಿಡಿ ಅರ್ಧ ಬರೋದ್ರಿಂದ ನೀವು ಮೂರುವರೆ ವರ್ಷ ಲೋನ್ ಕಟ್ಟಿದ್ರೆ ಸಾಕಾಗತ್ತೆ. ಮಿಕ್ಕಿದ ವರ್ಷದಲ್ಲಿ ಸಬ್ಸಿಡಿ ಅಮೌಂಟ್ ಅದು ಜಮಾ ಮಾಡಿ ನಿಮ್ಮ ಸಾಲವನ್ನು ಕ್ಲೋಸ್ ಮಾಡ್ತಾರೆ.
ಇದುವರೆಗೆ ಆತ್ಮನಿರ್ಭರ ಭಾರತ ಅಭಿಯಾನದಲ್ಲಿ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆಯ ಯೋಜನೆಯ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ಅಭಿವೃದ್ಧಿಗೆ ಸುವರ್ಣಾವಕಾಶವನ್ನು ನೀಡುವ ನಿಟ್ಟಿನಲ್ಲಿ ಆತ್ಮನಿರ್ಭರ ಭಾರತ ಅಭಿಯಾನದ ಬಗ್ಗೆ ಸವಿಸ್ತಾರದ ಮಾಹಿತಿಯನ್ನು ನೀಡಿದವರು ಉಡುಪಿ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಾಗಿರುವಂಥ ಶ್ರೀ ವೆಂಕಟೇಶರು. ಸರ್, ತಮಗೆ ಆಕಾಶವಾಣಿ ಕೇಳುಗರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ತಮಗೂ ಕೂಡ ಧನ್ಯವಾದಗಳು. ಈ ಆಕಾಶವಾಣಿ ಕಾರ್ಯಕ್ರಮದ ಮೂಲಕರಾದರೂ ರೈತರು ಜಾಗೃತ ಹೊಂದಿ ಎಲ್ಲರೂ ಕೂಡ ಅರ್ಜಿ ಸಲ್ಲಿಸಿ ಈ ಯೋಜನೆಯ ಪ್ರಯೋಜನ ಪಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
ಇದುವರೆಗೆ ಆತ್ಮನಿರ್ಭರ ಭಾರತ ಅಭಿಯಾನ ಈ ಯೋಜನೆಯಲ್ಲಿ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ಯೋಜನೆ ಪಿಎಂಎಫ್ಎಂಇ ಇದರ ಬಗ್ಗೆ ಮಾಹಿತಿಯನ್ನು ನೀಡಿದವರು ಉಡುಪಿ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ವೆಂಕಟೇಶ್.
ಇದುವರೆಗೆ ಸಮೃಧ್ಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿವಿಧ ಯೋಜನೆ ಅಭಿವೃದ್ಧಿ ಬಗೆಗಿನ ಮಾಹಿತಿ ಆಧಾರಿತ ಕಾರ್ಯಕ್ರಮ ಪ್ರಸಾರವಾಯಿತು. ಕಾರ್ಯಕ್ರಮದ ಪ್ರಸ್ತುತಿ ಮತ್ತು ನಿರೂಪಣೆ ಪ್ರದೀಪ್ ಡಿಎಂ ಹಾವಂಜೆ. ಇದು ಇಂದಿನ ಸಮೃಧ್ಧಿ ಕಾರ್ಯಕ್ರಮ. ನಮಸ್ಕಾರ.